ಪಾರ್ಟ್ ಟು ಆಫ್ ದ ವಿಡಿಯೋ ಆಫ್ ಲೆಸನ್ ನರಿ ದ್ರಾಕ್ಷಿ ಟೊಮೆಟೊ ಕನ್ನಡ ಗ್ರೇಟ್ ಫೈವ್ಸ್ ಕಂಟಿನ್ಯೂ ದೀಟಾ ಎದ್ದು ನಿಂತು ಕೇಳಿದಳು ಕೇಳಿದಳು ಮೀನ್ಸ್ ಆಸ್ಟ್ ಎದ್ದು ನಿಂತು ಮೀನ್ಸ್ ಟು ಗೆಟ್ ಅಪ್ ಸೊ ರೀಟಾ ಡಾಟ್ ಅಪ್ ಅನ್ ಆಸ್ಟ್ ಗುರುಗಳೇ ಈಗ ಹೇಳಿದ ಕತೆ ನಾವು ಕೇಳಿದ ಕಥೆಯನ್ನು ವಿಸ್ತರಿಸಿದ ಹಾಗೆ ಆಯಿತಲ್ಲವೇ ಸೊ ಸುಸೇನ್ ಟೀಚರ್ ಇಸ್ ಇನ್ ದಿಸ್ ಸ್ಟೋರಿ ಇನ್ ಅಡಿಷನ್ ಟು ದಿನಲ್ ಸ್ಟೋರಿ ದಟ್ ವಿರ್ಡ್ ಇನ್ನು ಅಂಥದ್ದೇ ಕಥೆಯನ್ನು ಕಟ್ಟುವ ರೀತಿಗೆ ಒಂದು ಉದಾಹರಣೆ ಕೂಡಿರಿ ಉದಾಹರಣೆ ಮೀನ್ಸ್ ಎಕ್ಸಾಂಪಲ್ ಸೊ ಕೆನ್ ಯು ಪ್ಲೀಸ್ ಗಿವ್ ಅಸ್ ಅನದರ್ ಎಕ್ಸಾಂಪಲ್ ವೆರ್ ವಿ ಕ್ಯಾನ್ ಆಡ್ ಮೋರ್ ಸ್ಟೋರಿ ಟು ದ ಆಲ್ರೆಡಿ ಎಕ್ಸಿಸ್ಟಿಂಗ್ ಸ್ಟೋರಿ ಆಗ ಗುರುಗಳು ಹೇಳಿದರು ನಮಗೆಲ್ಲ ಗೊತ್ತಿರುವ ಒಂದು ಕತೆ so the teacher says we all know one story most of, it means it's a very common story which all of us know so like that just give me an example of some common story so she says it could be the tortoise and the hare story it's a very common story which all of us know ಮೊಲ ವೇಗವಾಗಿ ಓಡುವ ಪ್ರಾಣಿ ಮೊಲ ಮೀನ್ಸ್ ಫಾಸ್ಟ್ ಅನ್ ಅನಿಮಲ್ ಅಂಡ್ ಪ್ರಾಣಿ ಮೀನ್ಸ್ ಅನಿಮಲ್ ಸೊ ಕ್ಯಾನ್ ರನ್ ವೆರಿ ಫಾಸ್ಟ್ ಆಮೆ ನಿಧಾನವಾಗಿ ಚಲಿಸುವ ಪ್ರಾಣಿ ಅಂಡ್ ಆಮೆ ಮೀನ್ಸ್ ಟೋಟೈಸ್ ನಿಧಾನ ಇಸ್ ಸ್ಲೋ ಸೊ ಫೋಟಾಯ್ಸ್ ಇಸ್ ಅನಿಮಲ್ ವಿಚ್ ಮೂವ್ಸ್ ವೆರಿ ಸ್ಲೋಲಿ ಅವುಗಳ ನಡುವೆ ಓಟದ ಸ್ಪರ್ಧೆ ಏರ್ಪಟ್ಟಾಗ ಸಹಜವಾಗಿ ಮೊಲವೇ ಗೆಲ್ಲಬೇಕು So in, in such a condition where the hare runs very fast and the tortoise and moves very slowly, if we have a running competition amongst these two animals, then definitely the hare only has to win. But in the story the tortoise won. Vishesha means special. That is only the special, special thing about that story so she says, i have imagined one story, and that story is like this. kardinali vega vagi prani yendare. so uh, in the forest, kadu means forest, vega is fast. so uh, any animal which can run fast in the forest. so is uh, taking one example, yendare jinke. jinke means deer. so she has taken that as an example which runs very fast. నిదాన చల్లస ప్రాణి ఎందరే ఆనె సో అండ్ ద ఎలిఫెంట్ ఇస్ అనిమల్ విచ్ మూవ్స్ వెరీ స్లోలీ ఆ మీన్స్ ఎలిఫెంట్ ఆనయ నడిగే మంద గజగమన గమన ఎన్నేవల్ సో ద వాక్ ఎలిఫెంట్ వాక్స్ వెరీ వెరీ స్లోలీ దట్స్ వై యూ ఆల్సో ఇస్ అ సేమ్ గజగమన మీన్స్ విచ్ మీన్స్ మిన్స్ అస్ అన్ ఎలిఫెంట్ ಒಮ್ಮೆ ಅವುಗಳ ನಡುವೆ ಓಟದ ಸ್ಪರ್ಧೆ ನಡೆದರೆ ಹೇಗಿರಬಹುದು ಎನ್ನುವುದೇ ನನ್ನ ಕತೆ ದಿಸ್ ಇಸ್ ಓನ್ಲಿ ಮೈ ಸ್ಟೋರಿ ಇಫ್ ದಿ ಹ್ಯಾವ್ ಅ ರನ್ನಿಂಗ್ ಕಾಂಪಿಟಿಷನ್ ಬಿಟ್ವೀನ್ ದೀಸ್ ಟೂ ಅನಿಮಲ್ಸ್ ವೆನ್ ವಾಟ್ ಕುಡ್ ಹ್ಯಾಪನ್ ದಟ್ ಇಸ್ ಓನ್ಲಿ ಮೈ ಸ್ಟೋರಿ ಒಂದು ಸಲ ಅವುಗಳಿಗೆ ಯಾವುದೋ ಕಾರಣಕ್ಕೆ ಓಟದ ಸ್ಪರ್ಧೆ ಏರ್ಪಟ್ಟಿತ್ತು ಎಂದು ಇಟ್ಟುಕೊಳ್ಳೋಣ ದೀಸ್ ಟು ಅನಿಮಲ್ಸ್ ಹ್ಯಾವ್ ಅ ರನ್ನಿಂಗ್ ಕಾಂಪಿಟಿಷನ್ ಓಟದ ಸ್ಪರ್ಧೆ ಪ್ರಾರಂಭವಾಯಿತು ಅಂದ ರನ್ನಿಂಗ್ ಸ್ಟಾರ್ಟೆಡ್ ಜಿಂಕೆ ಲೀಲಾಜಾಲವಾಗಿ ಓಡಿತ್ತು ಲೀಲಾಜಾಲ ಮೀನ್ಸ್ ವೆರಿ ಈಸಿಲಿ ಎಫರ್ಟ್ಲೆಸ್ ಸೊ ದಿಯರ್ ಎಫರ್ಟ್ಲೆಸ್ ಮಾರ್ಗ ಮಧ್ಯೆ ಒಳ್ಳೆಯ ಹಸಿರು ಹುಣಲು ಸೊಂಪಾಗಿ ಬೆಳೆದಿರುವುದನ್ನು ಕಂಡಿತು ಸೊ ಇನ್ ಬಿಟ್ವೀನ್ ದ ಪಾತ್ ಹಾಫ್ ವೇ ಮಿಡ್ ವೇ ಆಫ್ ದ ಪಾತ್ ಹಸಿರು ಹುಲ್ಲು ಮೀನ್ಸ್ ಗ್ರೀನ್ ಗ್ರಾಸ್ ತಂಪಾಗಿ ಬೆಳೆದಿರುವುದನ್ನು ಕಂಡಿತು ಇಟ್ಸ್ ಲಾಟ್ ಆಫ್ ನೈಸ್ ಗ್ರೀನ್ ಗ್ರಾಸ್ ಹಸಿವಿಲ್ಲದಿದ್ದರೂ ಅದನ್ನು ಸವಿಯಬೇಕೆಂಬ ಚಪಲ ಹುಟ್ಟಿ ಅಲ್ಲಿಯೇ ನಿಂತು ಆನಂದವಾಗಿ ತಿನ್ನುವುದಕ್ಕೆ ತೊಡಗಿತು ಸೊ ಇದೊಂದು ಇಟ್ ವಾಸ್ ನಾಟ್ ಹಂಗ್ರಿ ಹಸಿವಿಲ್ಲದಿದ್ದರೂ ಮೀನ್ಸ್ ಇದೊಂದು ದಿಯೋ ವಾಸ್ ನಾಟ್ ಹಂಗ್ರಿ ಬಟ್ ಇಟ್ ವಿಶ್ ಟು ಟೇಸ್ಟ್ ಇಟ್ డ్ అండ్ ఇట్ స్టార్ట్ ఎంజాయ్ అండ్ ఈటింగ్ ద గ్రాస్ ఆన ఎల్లో దూర అండ్ ఎలిఫెంట్ వాస్ వెరి వెరి ఫార్ అవే జింకే తిన్నవ రభసీ తే మరతబిట్టిన And the deer was so engrossed in eating that grass that it forgot why it was even there. But the elephant very slowly it was moving towards its goal. And the elephant also saw this nice beautifully grown grass in, in between the path. ಅದಕ್ಕೆ ಹುಲ್ಲು ತಿನ್ನಬೇಕೆನಿಸಿದರೂ ಅದು ಚಪಲಕ್ಕೆ ಬಲಿಯಾಗಲಿಲ್ಲ ಫೆಲ್ಟ್ ಲೈಕ್ ಇಟ್ಟಿಂಗ್ ದಟ್ ಗ್ರಾಸ್ ಇಟ್ ಡಿಡ್ ನಾಟ್ ಗಿವ್ ಇನ್ ಟು ಇಟ್ಸ್ ಪ್ಲೇಷರ್ ಆನೆ ನಿಧಾನವಾಗಿ ನಡೆದರೂ ಗುರಿಯನ್ನು ಮುಟ್ಟಿಯೇ ಬಿಟ್ಟಿತು ಸೊ ಈ ದ ಎಲಿಫೆಂಟ್ ವಾಕ್ ವೆರಿ ಸ್ಲೋಲಿ ಇಟ್ ಸ್ಟಿಲ್ ಫೈನಲಿ ರೀಚ್ ಇಟ್ಸ್ ಗೋಲ್ ಜಿಂಕ್ ಎಸ್ ಆನೆಗೆ ಸೊ ಜಿಂಕೆ ಸೋಲು ಲಾಸ್ ಫಾರ್ ದಿಯರ್ ವಿಕ್ಟ್ರಿ ಫಾರ್ ದ ಎಲಿಫೆಂಟ್ ಕಥೆಯನ್ನು ಕೇಳಿ ಗುರುಗಳು ಸಂತೋಷ ಪಟ್ಟರು ಹ್ಯಾಪಿ ಬೆನ್ನು ತಟ್ಟಿ ಪ್ರೋತ್ಸಾಹಿಸಿದರು ಹಿ ಪ್ಯಾಟೆಡ್ ಓನ್ ರೀಟಾಸ್ ಬ್ಯಾಕ್ ರಾಮು ನೀನು ಈಗ ಇದರ ನೀತಿಯನ್ನು ಹೇಳುತ್ತೀಯಾ ಎಂದು ಕೇಳಿದರು ಸೊ ನಾವ್ ದ ಟೀಚರ್ ಆಸ್ಕಿಂಗ್ ರಾಮು ರಾಮು ಕ್ಯಾನ್ ಯು ತೆಲ್ ದ ಮಾರಲ್ ಆಫ್ ದ ಸ್ಟೋರಿ ನೀತಿ ಮೀನ್ಸ್ ಮಾರಲ್ ರಾಮು ಎದ್ದು ನಿಂತು ಹೇಳಿದ ಸೊ ನಾವು ರಾಮು ಸ್ಟರ್ ಹೀಗೆ ಜನ್ಸೇಸ್ ನಾವು ಯಾವುದೇ ಕೆಲಸಕ್ಕೆ ತೊಡಗಿದಾಗ ನಮ್ಮ ಪೂರ್ಣ ಧ್ಯಾನ ಧ್ಯಾಸ ನಮ್ಮ ಗುರಿಯನ್ನು ಸಾಧಿಸುವ ಕಡೆಗೆ ಇರಬೇಕು ಸೊ ಹಿಸೇಸ್ ವಾಟ್ ಎವರ್ ವರ್ಕ್ ವಿ ಆರ್ ಡೂಯಿಂಗ್ ಯಾವುದೇ ಕೆಲಸ ಎನಿ ಕೈಂಡ್ ಆಫ್ ವರ್ಕ್ ದಟ್ ವಿರ್ ಡೂಯಿಂಗ್ We have to do it with complete concentration. Dhyana dhyasa means have complete concentration on that particular work and don't give up until the goal is achieved. If the concentration should all be towards achieving the goal. and We should not give in to any other kind of attraction. We have to completely concentrate with sincerity. We have to concentrate and make sure that we achieve the goal and don't give in to other kind of attractions. So the teacher said, Yes, well said. The moral is well said. Vidyarthi is students, they all clap hands. Chappale means to clap. ಹುಮ್ಮಸ್ಸಿನಿಂದ ಕೆ ಹೇಳಿದ ಗುರುಗಳೇ ನೀವು ದಿನಾ ಇಂತಹ ಕಥೆಗಳನ್ನು ಹೇಳಿ ನಮಗೆ ತುಂಬಾ ಇಷ್ಟವಾಗುತ್ತದೆ ಹುಮ್ಮಸ್ಸು ಮೀನ್ಸ್ ಈಗ ವೆರಿ ಈಗರ್ಲಿ ಸೊ ಒನ್ ಆಫ್ ದ ಬಾಯ್ಸ್ ಹಿ ಗಾಟ್ ಅಪ್ ಅಂಡ್ ವೆರಿ ಈಗರ್ಲಿ ಹಿ ದ ಟೀಚರ್ ಸಾರಿ ಯು ಟೆಲ್ ಸ್ಟೋರೀಸ್ ಲೈಕ್ ದಿಸ್ ಎವ್ರಿ ಡೇ ವಿಲ್ ಲೈಕ್ ಇಟ್ ಅ ಲಾಟ್ ಗುರುಗಳು ಸಂತೋಷದಿಂದ ನಗುತ್ತಾ ಹೇಳಿದರು ನನಗೆ ಇಷ್ಟವಾಗುತ್ತದೆ ಅಂತ ಹೇಳಿದರೆ ನಾವು ನಾನು ಇಲ್ಲ ಎನ್ನುತ್ತೇನೆಯೇ ಖಂಡಿತ ಹೇಳುತ್ತೇನೆ ವೆರಿ ಹ್ಯಾಪಿಲಿ ವಿತ್ ಅ ಸ್ಮೈಲ್ ಹಿ ಸೇಸ್ ಇಫ್ ಯು ಚಿಲ್ಡ್ರನ್ ಲೈಕ್ ಇಟ್ ಡು ಯು ಥಿಂಕ್ ಐ ವಿಲ್ ಸೇ ನೋ ಐ ವಿಲ್ ಡೆಫಿನೆಟ್ಲಿ ಟೆಲ್ ಯು ಸ್ಟೋರೀಸ್ ಖಂಡಿತ ಮೀನ್ಸ್ ಡೆಫಿನೆಟ್ಲಿ ಐ ವಿಲ್ ಟೆಲ್ ಸ್ಟೋರೀಸ್ ಪುಟ್ಟ ಪುಟ್ಟ ಕಥೆಗಳನ್ನು ಹೇಳುತ್ತೇನೆ ದೊಡ್ಡ ಕಥೆಗಳನ್ನು ಹೇಳುತ್ತೇನೆ ಪುಟ್ಟ ಮೀನ್ಸ್ ಸ್ಮಾಲ್ ಶಾರ್ಟ್ ಸೊ ಐ ವಿಲ್ ಟೆಲ್ ಯು ವೆರಿ ಶಾರ್ಟ್ ಲಾಂಗ್ ಆ ಕಥೆಗಳನ್ನು ಕೇಳಿ ಅಥವಾ ಓದಿ ಸಂತೋಷ ಪಡುತ್ತೀರಿ ಸ್ಟೋರೀಸ್ ದೈಪ್ ಟೈಪ್ ಆದರೆ ಅಷ್ಟೇ ಸಾಲದು ಬಟ್ ಲಿಸ್ನಿಂಗ್ ಟು ಸ್ಟೋರೀಸ್ ಇಸ್ ನಾಟ್ ಇನಫ್ ಅಂತಹ ಈ ರೀತಿರ ಸನ್ನಿವೇಶಗಳನ್ನು ಕಲ್ಪಿಸಿಕೊಂಡು ಕಥೆಗಳನ್ನು ವಿಸ್ತರಿಸಿ ಮಾರ್ಪಡಿಸಿ ಸಂತೋಷ ಪಡಬೇಕು ಜಸ್ಟ್ ಲಿಸ್ನಿಂಗ್ ಇಸ್ ನಾಟ್ ಇನ್ಅ್ ಸೊ ಲೈಕ್ ದಿಸ್ ಡಿಫರೆಂಟ್ ಕಾಂಟೆಕ್ಸ್ ಯು ಹ್ಯಾವ್ ಟು ಇಮ್ಯಾಜಿನ್ ಅಂಡ್ ಟ್ರೈ ಟು ಆಡ್ ಆನ್ ಟು ದ ಎಕ್ಸಿಸ್ಟಿಂಗ್ ಸ್ಟೋರೀಸ್ ಆರ್ ಟ್ರೈ ಟು ಚೇಂಜ್ ಇಟ್ ಯೂಸಿಂಗ್ ಯುವರ್ ಇಮ್ಯಾಜಿನೇಷನ್ ಇಂತಹ ಕಲ್ಪನೆಗಳನ್ನು ಮಾಡಿಕೊಳ್ಳುವುದರಿಂದ ನಿಮ್ಮ ಮನಸ್ಸು ವಿಕಾಸಗೊಳ್ಳುತ್ತದೆ ಸೊ ಇಫ್ ಯು ಸ್ಟಾರ್ಟ್ Uh, imagining and trying to become very creative, your mind will also develop. Vikasa means develop. Hetu buddhi tiri, you will become even more intelligent and smart. Tiri, you will also become very wise. Tiri, you will become good. Your character will be good. You will mattu good so he says even your language will improve the use the, the way you use your words yeah, the purity of your language will also increase you will also have a good grasp over the language so he says let that god bless you with all the intelligence and all accomplishments let it come to all of you so this is the lesson nari drakshi tomato